ಜೈ ರಾಮಕೃಷ್ಣ. ನಮಸ್ತೆ. ಸ್ವಾಮಿ ವಿವೇಕಾನಂದರ ಪತ್ರಮಾಲೆ ಗ್ರಂಥಾಧ್ಯಯನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಪತ್ರ 21, ಪಂಡಿತ್ ಶಂಕರ್ಲಾಲ್ ಅವರಿಗೆ, ಬೊಂಬಾಯಿ, 20ನೇ ಸೆಪ್ಟೆಂಬರ್ 1892. ಪ್ರಿಯ ಪಂಡಿತ್ ಜಿ ಮಹಾರಾಜರೇ, ನಿಮ್ಮ ಕಾಗದ ಸಕಾಲದಲ್ಲಿ ತಲುಪಿತು. ನಾನು ನಿಮ್ಮ ಹೊಗಳಿಕೆಗೆ ಪಾತ್ರನಲ್ಲದೆ ಇದ್ದರೂ ನೀವು ನನ್ನನ್ನು ಏತಕ್ಕೆ ಹೊಗಳುತ್ತೀರೋ ತಿಳಿಯದು. ಏಸುಕ್ರಿಸ್ತ ಹೇಳುವಂತೆ ''ದೇವರಲ್ಲದೆ ಮತ್ತಾರೂ ಒಳ್ಳೆಯವರಲ್ಲ, ಉಳಿದವರೆಲ್ಲರೂ ಆತನ ಕೈಯಲ್ಲಿರುವ ಯಂತ್ರಸದೃಶ Gloria in Excelsis ಪರಮ ಪೂಜ್ಯಸ್ಥಾನ'ದಲ್ಲಿರುವ ದೇವನಿಗೆ ಜಯವಾಗಲಿ, ಯೋಗ್ಯರಾದ ವ್ಯಕ್ತಿಗಳಿಗೂ ಜಯವಾಗಲಿ. ಆದರೆ ನನ್ನಂತಹ ಅಪಾತ್ರನಿಗೆ ಹೊಗಳಿಕೆ ಸಲ್ಲದು. ಕೂಲಿಯು ಜೀತಮಾಡುವುದಕ್ಕೂ ಯೋಗ್ಯನಲ್ಲ. ಅದರಲ್ಲೂ ಫಕೀರನು ಯಾವ ಪ್ರಶಂಸೆಗೂ ಅರ್ಹನಲ್ಲ. ನಿಮ್ಮ ಆಳು ಆತನ ಕೆಲಸವನ್ನು ಮಾಡಿದುದಕ್ಕೆ ಅವನನ್ನು ಹೊಗಳುತ್ತೀರೇನು? ಪಂಡಿತ ಸುಂದರ್ಲಾಲ್ ಮತ್ತು ನನ್ನ ಪ್ರೊಫೆಸರ್ ಅವರು ನನ್ನನ್ನು ವಿಶ್ವಾಸದಿಂದ ಜ್ಞಾಪಿಸಿಕೊಂಡಿರುವುದಕ್ಕೆ ಅನಂತ ವಂದನೆಗಳು. ನಾನು ಈಗ ಬೇರೊಂದು ವಿಷಯವನ್ನು ಹೇಳುತ್ತೇನೆ. ಹಿಂದೂವಿನ ಆಲೋಚನೆ ಯಾವಾಗಲೂ ನಿಗಮನವಾದುದು, ಅಂದರೆ deductive. ಅದು ಅನುಗಮನರೂಪದ್ದೂ ಅಲ್ಲ, inductive ಅಲ್ಲ, ಅಥವಾ ಸಮುಚ್ಚಯಾತ್ಮಕವೂ ಅಲ್ಲ, synthetic ಅಲ್ಲ. ನಮ್ಮ ತತ್ವದಲ್ಲೆಲ್ಲ ಬೇಕಾದಷ್ಟು ಸೂಕ್ಷ್ಮವಾದ ಸರಣಿ ಇದೆ. ಅದೆಲ್ಲ ಯಾವುದಾದರೊಂದು ಪ್ರಮೇಯದ (Proposition) ಪೂರ್ಣ ನಂಬಿಕೆಯ ಮೇಲಿದೆ. ಆ ಪ್ರಮೇಯವೇ ಕೆಲಸಕ್ಕೆ ಬಾರದೆ ಇರಬಹುದು. ಈ ಪ್ರಮೇಯಗಳ ಸತ್ಯವನ್ನು ಯಾರೂ ಪ್ರಶ್ನೆ ಮಾಡಲಿಲ್ಲ ಅಥವಾ ಅದನ್ನು ಹುಡುಕುವುದಕ್ಕೆ ಕಷ್ಟ ತೆಗೆದುಕೊಳ್ಳಲಿಲ್ಲ. ಆದ ಕಾರಣ ನಾವು ಹೇಳಬಹುದಾದ ಸ್ವತಂತ್ರ ಆಲೋಚನೆಯು ಸ್ವಲ್ಪವೂ ಇಲ್ಲ. ಅದಕ್ಕೋಸ್ಕರವೇ ಸಂಶೋಧನೆ ಮತ್ತು ಸಾಮಾನ್ಯೀಕರಣಗಳನ್ನು ಅವಲಂಬಿಸಿರುವ ವಿಜ್ಞಾನಗಳ ಬರಗಾಲ ನಮ್ಮಲ್ಲಿ. ಹೀಗೆ ಆಗುವುದಕ್ಕೆ ಕಾರಣವೇನು? ಇದಕ್ಕೆ ಎರಡು ಕಾರಣಗಳಿವೆ. ಈ ದೇಶದ ಅತಿ ಉಷ್ಣ ನಮ್ಮನ್ನು ಚಟುವಟಿಕೆಯ ಪ್ರಕೃತಿಗಿಂತ ಹೆಚ್ಚಾಗಿ ವಿಶ್ರಾಂತಿ ಮತ್ತು ಆಲೋಚನಾ ತತ್ಪರತೆಯನ್ನು ಪ್ರೀತಿಸುವಂತೆ ಬಲಾತ್ಕರಿಸುವುದೊಂದು. ಪುರೋಹಿತರಾದ ಬ್ರಾಹ್ಮಣರು ದೂರದೇಶಗಳಿಗೆ ಹೋಗದೆ ಸಮುದ್ರಯಾನ ಮಾಡದೆ ಇದ್ದುದು ಮತ್ತೊಂದು. ಸಮುದ್ರಯಾನ ಮಾಡಿದವರು, ದೂರದೇಶಗಳಿಗೆ ಹೋದವರು ಕೆಲವರು ಇದ್ದರು. ಆದರೆ ಅವರು ಯಾವಾಗಲೂ ವರ್ತಕರಾಗಿದ್ದರು. ಪುರೋಹಿತರ ಕಾಟ, ಲಾಭದ ಆಸೆ ಇವು ಅವರ ಬುದ್ಧಿಯ ವಿಕಾಸದ ಸಾಮರ್ಥ್ಯವನ್ನು ಅಪಹರಿಸಿದ್ದುವು. ಆದುದರಿಂದ ಅವರ ಪರಿಶೀಲನೆಗಳು ಮಾನವನ ಬುದ್ಧಿಯ ವೈಶಾಲ್ಯವನ್ನು ಹೆಚ್ಚಿಸುವ ಬದಲು ಅದನ್ನು ಕುಲಗೆಡಿಸಿತ್ತು. ಅವರ ಪರಿಶೀಲನೆಗಳೇ ಹೀನವಾಗಿದ್ದುವು. ಅವನ್ನು ಹೇಳುವ ರೀತಿಯಲ್ಲಿ ಉತ್ಪ್ರೇಕ್ಷೆ ತುಂಬಿತ್ತು.
ವಿಷಯಗಳ ಸಹಜತೆ ಮಾಯವಾಗಿ ಅನೇಕ ವಿಚಿತ್ರ ವೇಷಗಳನ್ನು ಧರಿಸಿದ್ದುವು. ಅದಕ್ಕೆ ನಾವು ಪ್ರಯಾಣ ಮಾಡಬೇಕೆನ್ನುವುದು. ದೂರ ದೇಶಗಳಿಗೆ ಹೋಗಬೇಕು. ಅಲ್ಲಿ ಸಾಮಾಜಿಕ ಯಂತ್ರ ಹೇಗೆ ಕೆಲಸ ಮಾಡುತ್ತಿದೆ ಎನ್ನುವುದನ್ನು ನೋಡಬೇಕು. ನಾವು ಇನ್ನೊಮ್ಮೆ ಒಂದು ರಾಷ್ಟ್ರವಾಗಬೇಕಾದರೆ ಬೇರೆ ದೇಶದವರ ಮನಸ್ಸಿನಲ್ಲಿ ಏನಾಗುತ್ತಿದೆ ಎಂಬುದು ತಿಳಿದುಕೊಳ್ಳಲು ಅವರೊಡನೆ ಸ್ವತಂತ್ರವಾದ ಸರಳವಾದ ಸಂಬಂಧವನ್ನು ಕಲ್ಪಿಸಿಕೊಳ್ಳಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ಮತ್ತೊಬ್ಬರನ್ನು ಹಿಂಸಿಸುವುದನ್ನು ಬಿಡಬೇಕು. ನಾವು ಎಂತಹ ಹೀನ ಸ್ಥಿತಿಗೆ ಬಂದಿರುವೆವು.
ಏನಾದರೂ ಒಬ್ಬ ಪರಯನಂತೆ ಬಂದರೆ ಅವನಿಗೆ ಪ್ಲೇಗಿನಂತೆ ಅಂಜಿ ಅವನನ್ನು ದೂರವಿರಿಸುತ್ತೇವೆ. ಆದರೆ ಪಾದ್ರಿಯೊಬ್ಬನು ಕೆಲವು ಮಂತ್ರಗಳನ್ನು ಗೊಣಗುಟ್ಟಿ ಒಂದು ಲೋಟ ನೀರನ್ನು ಅವನ ತಲೆಯ ಮೇಲೆ ಅಭಿಷೇಕ ಮಾಡಿದ ಮೇಲೆ ಅವನು ಎಷ್ಟು ಹರಿದ ಅಂಗಿಯನ್ನಾದರೂ ಹಾಕಿಕೊಂಡು ಆಚಾರನಿಷ್ಠನಾದ ಹಿಂದೂವಿನ ಕೋಣೆಯೊಳಗೆ ಬಂದರೆ ಅವನಿಗೆ ಕುಳಿತುಕೊಳ್ಳುವುದಕ್ಕೆ ಒಂದು ಕುರ್ಚಿಯನ್ನು ಕೊಟ್ಟು ಹಸ್ತಲಾಘವವನ್ನು ಕೊಡದ ಧೈರ್ಯವಂತನು ಯಾರೂ ಇಲ್ಲ. ಇದಕ್ಕಿಂತ ಹೆಚ್ಚಿನ ವಿಡಂಬನೆ ಬೇರೆ ಇರಲಾರದು. ದಕ್ಷಿಣದಲ್ಲಿ ಪಾದ್ರಿಗಳು ಏನು ಮಾಡುತ್ತಿರುವರು ಎಂಬುದನ್ನು ಬಂದು ನೋಡಿ. ಲಕ್ಷಗಟ್ಟಲೆ ಕೆಳವರ್ಗದವರನ್ನು ಕ್ರೈಸ್ತ ಮತಕ್ಕೆ ಸೇರಿಸುತ್ತಿರುವರು. ಇಂಡಿಯಾ ದೇಶದಲ್ಲಿ ಉಗ್ರ ಪುರೋಹಿತರ ದಬ್ಬಾಳಿಕೆಗೆ ತುತ್ತಾದ ದೇಶ ತಿರುವಾಂಕೂರು. ಅಲ್ಲಿ ಪ್ರತಿಯೊಂದು ಅಂಗುಲ ಭೂಮಿಯೂ ಬ್ರಾಹ್ಮಣರಿಗೆ ಸೇರಿದೆ. ಅಲ್ಲಿ ಕಾಲು ಭಾಗ ಆಗಲೇ ಕ್ರೈಸ್ತ ಮತಾವಲಂಬಿಗಳಾಗಿರುವರು. ನಾನು ಅವರನ್ನು ದೂರುವುದಿಲ್ಲ. ಡೇವಿಡ್ ಮತ್ತು ಜೆಸ್ಸಿಗಳ ಕಾರ್ಯದಲ್ಲಿ ಇವರಿಗೆ ಯಾವ ಪಾತ್ರವಿದೆಯೋ? ಹೇ ದೇವ, ಮಾನವನು ಮತ್ತೊಬ್ಬ ಮಾನವನಿಗೆ ಎಂದು ಸಹೋದರನಾಗುತ್ತಾನೆ? ನಿಮ್ಮ ವಿವೇಕಾನಂದ. ಧನ್ಯವಾದಗಳು. ಮುಂದುವರಿದ ಪತ್ರಮಾಲೆ ಮುಂದಿನ ಸಂಚಿಕೆಯಲ್ಲಿ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀಮಾತಾ.